ನಾನು ಕೂಡ ನಾನು ಯಾಕೆ ಬಂದಿದೆ ಅಂತ ಹೇಳಿದ್ರೆ ಯಾಕಂದ್ರೆ ಯಾರು ಇದ್ದಿದ್ದಿಲ್ಲ ಪಂಚನಾಮೆಗೆ ಏನಾದ್ರು ಅವಶ್ಯಕತೆ ಇರಬಹುದು ಯಾಕಂದ್ರೆ ನನ್ನ ಸ್ನೇಹಿತ ಅವನು ಅವನು ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ ನನ್ನ ಸ್ನೇಹಿತ ಹಿಂಗಾಗಿ ನಾನು ಪಂಚನಾಮೆಗೆ ಏನಾದ್ರೂ ಅವಶ್ಯಕತೆ ಇರಬಹುದು ಅಂತ ಹೇಳಿ ನಾನು ಬಂದಿದ್ದೆ ಸೊ ಆ ಪ್ರಕ್ರಿಯೆ ಎಲ್ಲ ಮುಗಿದಿದೆ ನೀಟಾಗಿ ಮುಗಿದಿದೆ ಸರ್ ಅದರಲ್ಲಿ ಒಂದು ಯುದ್ಧದ ಟ್ಯಾಂಕ್ ಇತ್ತು ಯುದ್ಧದ ವಿಮಾನ ಇತ್ತು ಅದನ್ನು ತಗೊಂಡು ಹೋಗಿದ್ದಾರೆ ಕಂಪ್ಯೂಟರ್ ಕಂಪ್ಯೂಟರ್ ಹಾರ್ಡ್ ಡಿಸ್ಕ್ ಏನೋ ತಗೊಂಡು ಹೋಗಿದ್ದಾರೆ ಮತ್ತೆ ಚೆಕ್ ಮಾಡಿ ತಗೊಂಡ್ರೆ ಕ್ಯಾಮ್ರಾ ಸರ್ ಕ್ಯಾಮ್ರಾ ಮತ್ತೆ ಕಂಪ್ಯೂಟರ್ ಕ್ಯಾಮ್ರಾ ಇದ್ದಂತ ತಕ್ಷಣ ಆಸ್ ಅನ್ ಯೂಟ್ಯೂಬರ್ ತಾವು ಕೂಡ ಈ ಟಿವಿ ಚಾನೆಲ್ ನಲ್ಲಿ ಅದನ್ನ ಕಂಪ್ಯೂಟರ್ ನಲ್ಲಿ ಹಾಕಿನೇ ಎಡಿಟಿಂಗ್ ಮಾಡ್ತಾರೆ ಪ್ರಮುಖವಾಗಿರುವಂತಹ ಆರೋಪ ಏನಂತ ಹೇಳಿದ್ರೆ ವಿಡಿಯೋ ಮೂಲಕ ಅವರು ಸುಳ್ಳುಗಳನ್ನು ಹಾಡಿದಾರೆ ಸುಳ್ಳು ಸುದ್ದಿ ಇಲ್ಲ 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 ಅದೇ ಅದೇ ಸುಳ್ಳು ಸುದ್ದಿ ಸುಳ್ಳು ಸುದ್ದಿ ಹರಡಿಸಿದಾರೆ ಅನ್ನೋದೇ ಒಂದು ದೊಡ್ಡ ಸುಳ್ಳು ಅಂದ್ರೆ ಯಾವ ರೀತಿ ಸುಳ್ಳು ಪ್ರಚಾರ ಖಂಡಿತ ಇಲ್ಲ ಮಾಡಿರೋದೆಲ್ಲ ನಿಜ ಅಂತ ಹೇಳ್ತೀವಿ ಖಂಡಿತ ಅವ್ರ ಏನು ಮಾಹಿತಿ ಇದೆ ಅದೆಲ್ಲವೂ ಕೂಡ ಈಗ ಎಸ್ ಐ ಟಿ ಕೂಡ ತನಿಖೆ ಮಾಡ್ತಾ ಇದಾರಲ್ಲ ಉದ್ದೇಶ ಏನು ಮನೆಯಲ್ಲಿ ರೇಡ್ ಮಾಡೋಕ್ ಕಾರಣ ಏನು ಏನೇನು ವಶಪಡಿಸ್ಕೊಂಡಿದ್ದಾರೆ ಫಸ್ಟ್ ಆಫ್ ಆಲ್ ಇದು ರೇಡ್ ಅಲ್ಲ ಓಕೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ನಲ್ಲಿ ಸಮೀರ್ ಎಂ ಡಿ ಅವ್ರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ಅವರು ವಿಡಿಯೋ ನೋಡಿ ಆ ಪ್ರಕರಣ ದಾಖಲಾಗೋದಕ್ಕೆ ಕಾರಣ ಅದಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಲ್ಲ ದಯವಿಟ್ಟು ಅದನ್ನು ತೆಗೆದುಹಾಕಬೇಡಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಿದೆ ಅಂತೇಳಿ ಸಮೀರ್ ಅವರ ಮೇಲೆ ಯಾವ ಕೇಸು ಆಗಿಲ್ಲ ಅದರಲ್ಲಿ ಅವರು ಒಂದು ಕಡೆ ಹೇಳ್ತಾರೆ ಬೆಳ್ತಂಗಡಿ ಪೊಲೀಸರು ಚಾಟುಗರು ಚಾಟುಗಳು ದಣಿಗಳ ಚಾಟುಗಳು ಅಂತ ಒಂದು ಶಬ್ದ ಬರ್ತದೆ ಅದನ್ನ ಪರ್ಸನಲ್ ಆಗಿ ತಗೊಂಡು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ ಇವತ್ತು ತಾವು ಪ್ರಸಾರ ಮಾಡ್ತಿದ್ದಂಗೆ ಯಾವುದೇ ಸರ್ಚ್ ವಾರಂಟ್ ಆಗಿಲ್ಲ ಸರ್ಚ್ ವಾರೆಂಟ್ ತಗೊಂಡು ಬಂದಿಲ್ಲ ಒಂದು ಪ್ರಕರಣ ದಾಖಲಾದ ಮೇಲೆ ನೆಕ್ಸ್ಟ್ ಪ್ರೊಸೀಜರು ಮಾಜರ್ ಮಾಡಬೇಕು ಸ್ಥಳ ಮಾಜರ್ ಮಾಡೋದಕ್ಕೆ ಬಂದಿದ್ರು ಮೊದಲು ಅದರ ಸಂಬಂಧಪಟ್ಟಂತ ಇದ್ರು ಇಲ್ಲಿ ನನಗೆ ಈ ನೋಡ್ತಾ ಇದ್ದೆ ನಾನು ಬೆಳಗ್ಗೆ ಅಂತಾನೆ ಇದ್ದೆ ಎಫ್ ಎಸ್ ಎಲ್ ಅವರು ತುಂಬಾ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ ಆ ಇಕ್ವಿಪ್ಮೆಂಟ್ ತಗೊಂಡು ಬಂದು ಆ ಏನು ಎಫ್ ಎಸ್ ಎಲ್ ಕಿಟ್ ತಗೊಂಡು ಬಂದು ಇಬ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಬೇಸರ ಯಾಕೆ ಆಗ್ತಾ ಆಯಿತು ಅಂತ ಹೇಳಿದ್ರೆ ಅದನ್ನೆಲ್ಲ ನೋಡಿದರೆ ಹದಿಮೂರು ವರ್ಷದ ಹಿಂದೆ ಆನೆ ಮಾವತ ಪ್ರಕರಣ ಆದಾಗ ಎರಡು ಹೆಣ ಬಿದ್ದಿದೆ ಒಂದೇ ಒಂದು ಎಫ್ ಎಸ್ ಎಲ್ ಅವರು ಅಲ್ಲಿ ಬರಲಿಲ್ಲ ಒಂದು ಫಿಂಗರ್ ಪ್ರಿಂಟ್ ಸದ್ಯಕ್ಕೆ ತಗೊಳ್ಳಿಲ್ಲ ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ ಇಲ್ಲಿ ಒಂದು ಫೇಕ್ ಸುಳ್ಳು ಕೇಸ್ ಹಾಕಿ ಒಂದು ಸುಳ್ಳು ಕೇಸ್ ಹಾಕಿ ಆ ಕೇಸಿನ ಪಂಚನಾಮೆ ಮಾಡೋದ್ರ ಸಲುವಾಗಿ ಒಂದು ಎಫ್ ಎಸ್ ಎಲ್ ಟೀಮೇ ಬಂದಿದೆ ಯಾಕೆ ಅಂದ್ರೆ ನಾವು ತಕರಾರು ಮಾಡುವಂಗಿಲ್ಲ ಬಂದಿದ್ದಾರೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ನೀಟಾಗಿ ಮಾಡಿದ್ದಾರೆ ನಾನು ಅದೇ ಕೇಳಿದೆ ಅವ್ರಿಗೆ ಅಲ್ಲಿ ಎಫ್ ಎಸ್ ಎಲ್ ಅವ್ರಿಗೂ ಕೇಳಿದೆ ನೋಡಿ ಇಷ್ಟೊಂದು ಪ್ರೊಫೆಷನಲ್ ಆಗಿ ಮಾಡಿದ್ರಿ ಈ ಸುಳ್ಳು ಕೇಸನ್ನ ಹನ್ನೆರಡು ವರ್ಷದ ಹದಿಮೂರು ವರ್ಷದ ಹಿಂದೆ ಆನೆ ಮಹತ್ನ ಡಬಲ್ ಮರ್ಡರ್ ಕೇಸ್ನಲ್ಲಿ ನಲ್ಲಿ ರುಬ್ಬುಗುಂಡು ಜಜ್ಜಿದ ಅಲ್ಲೇ ಬಿದ್ದಿದೆ ಬ್ಲಡ್ ಸ್ಟೇನ್ ಇದ್ದೇ ಬಿದ್ದಿದೆ ಅದನ್ನು ಮಾಡಲಿಲ್ಲ ಅಂತ ಹೇಳಿ ಅದು ಬೇಜಾರಾಯಿತು ಅದ್ರ ಸಲುವಾಗಿ ಅದೇನಿದೆ ಒಂದು ಫಾರ್ಮಾಲಿಟೀಸ್ ಮಾಡ್ಕೊಂಡು ಹೋಗಿದ್ದಾರೆ ಯಾವುದೇ ರೀತಿಯಾದಂಥ ತಾವು ಹೇಳ್ದಂಗೆ ಅಪಪ್ರಚಾರಕ್ಕೆ ಸಂಬಂಧಪಟ್ಟಂತದ್ದು ಏನು ಕೂಡ ಇದರಲ್ಲಿ ಇಲ್ಲ ಆಮೇಲೆ ಏನು ಕೂಡ ಅದರಲ್ಲಿ ಸಿಕ್ಕಿಲ್ಲ ಅಲ್ಲಿ ಅದ್ರ ಬಗ್ಗೆ ಚರ್ಚೆನೂ ಕೂಡ ಆಗಿಲ್ಲ ನಾನು ನಿಮಗೆ ವಿನಂತಿ ಮಾಡ್ಕೊಳ್ಳೋದು ಈ ಸುಖಾಸುಮ್ನೆ ಅಪಪ್ರಚಾರ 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 ಅನ್ನೋದೇ ಒಂದು ಅಪಪ್ರಚಾರ ಷಡ್ಯಂತ್ರ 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 ಅಂತ ಇದ್ರೆ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ ಸೊ ಹೀಗಾಗಿ ದಯವಿಟ್ಟು ಏನಿದೆ ವಾಸ್ತವ ಇದ್ದನ್ನ ಪ್ರಸಾರ ಮಾಡಿ ಅಂತ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ ಬರ್ತದೆ ತಾವು ವರದಿಗಾರ ಇವತ್ತು ಅವರು ಸೀಜ್ ಮಾಡಿದ್ದೇನು ಕ್ಯಾಮರಾ ಸೀಜ್ ಮಾಡಿದ್ದಾರೆ ಕ್ಯಾಮರಾ ಸೀಜ್ ಮಾಡಿದ್ದಾರೆ ಅದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಒಬ್ಬ ಪತ್ರಕರ್ತ ಸತ್ಯವನ್ನ ಬರೆದ್ರೆ ಅವನ ಪೆನ್ ಸೀಜ್ ಮಾಡಿದ್ರೆ ಹೆಂಗಿರ್ತದೆ ಅವನು ಪೆನ್ ಪೇಪರ್ ಸೀಜ್ ಮಾಡಿದ್ರೆ ಇವತ್ತು ಇಲ್ಲ ಮತ್ತೆ ಏನಾದ್ರು ಬಂದ್ರೆ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಆತರ ಏನಿಲ್ಲ ಸರ್ ಯಾವುದೇ ಒಂದು ಇದನ್ನಾದ್ರೂ ಕೂಡ ಮನೆಗೆ ಹೋಗಿ ಅಥವಾ ಇದ್ದಂತ ಜಾಗಕ್ಕೆ ಹೋಗಿ ಸೀಸರ್ ಪಂಚನಾಮ ಮಾಡೋದು ಅಥವಾ ಪಂಚನಾಮೆ ನನ್ನೂ ಕೂಡ ನಾನು ಯಾಕೆ ಬಂದಿದೆ ಅಂತ ಹೇಳಿದ್ರೆ ಯಾಕಂದ್ರೆ ಯಾರು ಇದ್ದಿದ್ದಿಲ್ಲ ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು ಯಾಕಂದ್ರೆ ನನ್ನ ಸ್ನೇಹಿತ ಅವನು ಅವನ ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ ನನ್ನ ಸ್ನೇಹಿತ ಹಿಂಗಾಗಿ ನಾನು ಪಂಚನಾಮೆಗೆ ಏನಾದ್ರು ಅವಶ್ಯಕತೆ ಇರಬಹುದು ಅಂತ ಹೇಳಿ ನಾನು ಬಂದಿದ್ದೆ ಸೊ ಆ ಪ್ರಕ್ರಿಯೆ ಮುಗಿದಿದೆ ನೀಟಾಗಿ ಮುಗಿದಿದೆ ಸರ್ ಅದರಲ್ಲಿ ಒಂದು ಯುದ್ಧದ ಟ್ಯಾಂಕ್ ಇತ್ತು ಯುದ್ಧದ ವಿಮಾನ ಇತ್ತು ಅದನ್ನ ತಗೊಂಡು ಹೋಗಿದ್ದಾರೆ ಕಂಪ್ಯೂಟರ್ ಕಂಪ್ಯೂಟರ್ ಹಾರ್ಡ್ ಡಿಸ್ಕ್ ಏನ ತಗೊಂಡು ಹೋಗಿದ್ದಾರೆ ಮತ್ತೆ ಚೆಕ್ ಮಾಡಿರುವ ಕ್ಯಾಮ್ರಾ ಸರ್ ಕ್ಯಾಮ್ರಾ ಮತ್ತೆ ಕಂಪ್ಯೂಟರ್ ಕ್ಯಾಮ್ರಾ ಇತ್ತಂತ ತಕ್ಷಣ ಆಸ್ ಅನ್ ಯೂಟ್ಯೂಬರ್ ತಾವು ಕೂಡ ಈ ಟಿವಿ ಚಾನೆಲ್ ನಲ್ಲಿ ಅದನ್ನ ಕಂಪ್ಯೂಟರ್ ನಲ್ಲಿ ಹಾಕಿನೇ ಎಡಿಟಿಂಗ್ ಮಾಡ್ತಾರೆ ಪ್ರಮುಖವಾಗಿರುವಂತಹ ಆರೋಪ ಏನಂತ ಹೇಳಿದ್ರೆ ಮೂಲಕ ಇಲ್ಲ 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 ಅದೇ ಸುಳ್ಳು ಸುದ್ದಿ ಸುಳ್ಳು ಸುದ್ದಿ ಹಾಡುತ್ತಿದ್ದಾರೆ ಖಂಡಿತ ಅವ್ರ ಏನ್ ಮಾಹಿತಿ ಇದೆ ಅದೆಲ್ಲವೂ ಕೂಡ ಈಗ ಎಸ್ಐಟಿ ಕೂಡ ತನಿಖೆ ಮಾಡ್ತಾ ಇದಾರಲ್ಲ ನಾನು ಕೂಡ ನಾನು ಯಾಕೆ ಬಂದಿದ್ದೆ ಅಂತ ಹೇಳಿದ್ರೆ ಯಾಕಂದ್ರೆ ಯಾರು ಇದ್ದಿದ್ದಿಲ್ಲ ಪಂಚನಾಮೆಗೆ ಏನಾದ್ರು ಅವಶ್ಯಕತೆ ಇರಬಹುದು ಯಾಕಂದ್ರೆ ನನ್ನ ಸ್ನೇಹಿತ ಅವನು ಅವನ ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ ಅದು ನನ್ನ ಸ್ನೇಹಿತ ಹೀಗಾಗಿ ನಾನು ಪಂಚನಾಮಿಗೆ ಏನಾದರೂ ಅವಶ್ಯಕತೆ ಇರ್ಬೋದು ಹೇಳಿ ನಾನು ಬಂದಿದ್ದೆ ಸೊ ಆ ಪ್ರಕ್ರಿಯೆ ಎಲ್ಲ ಮುಗಿದಿದೆ ನೀಟಾಗಿ ಮುಗಿದಿದೆ ಸರ್ ಅದರಲ್ಲಿ ಒಂದು ಯುದ್ಧದ ಟ್ಯಾಂಕ್ ಇತ್ತು ಆ ಯುದ್ಧದ ವಿಮಾನ ಇತ್ತು ಅದನ್ನು ತಗೊಂಡು ಹೋಗಿದ್ದಾರೆ ಕಂಪ್ಯೂಟರ್ ಕಂಪ್ಯೂಟರ್ ಹಾರ್ಡ್ ಡಿಸ್ಕ್ ಏನ ತುಂಬಿದ್ದಾರೆ ಕ್ಯಾಮ್ರಾ ಮತ್ತೆ ಕಂಪ್ಯೂಟರ್ ಕ್ಯಾಮರಾ ಇದ್ದಂತ ತಕ್ಷಣ ಯೂಟ್ಯೂಬರ್ ತಾವು ಕೂಡ ಈ ಟಿವಿ ಚಾನೆಲ್ ನಲ್ಲಿ ಅದನ್ನು ಕಂಪ್ಯೂಟರ್ ನಲ್ಲಿ ಹಾಕಿನೇ ಎಡಿಟಿಂಗ್ ಮಾಡ್ತಾರೆ ಆರೋಪ ಪ್ರಮುಖವಾಗಿರುವಂತ ಹೇಳಿದ್ರೆ ಮೂಲಕ ಅವರು ಸುಳ್ಳುಗಳನ್ನು ಹಾಡಿದಾರೆ ಸುಳ್ಳು ಸುದ್ದಿ ಇಲ್ಲ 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 ಅದೇ ಅದೇ ಸುಳ್ಳು ಸುದ್ದಿ

ಆ ಪ್ರಕರಣ ದಾಖಲಾಗೋದಕ್ಕೆ ಕಾರಣ ಅದಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಲ್ಲ ದಯವಿಟ್ಟು ಅದನ್ನು ತೆಗೆದುಹಾಕ್ಬಿಡಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಿದೆ ಅಂತೇಳಿ ಸಮೀರ್ ಅವ್ರ ಮೇಲೆ ಯಾವ ಕೇಸೂ ಆಗಿಲ್ಲ ಅದರಲ್ಲಿ ಅವರು ಒಂದು ಕಡೆ ಹೇಳ್ತಾರೆ ಬೆಳ್ತಂಗಡಿ ಪೊಲೀಸರು ಚಾಟುಗರು ಚಾಟುಗಳು ದಣಿಗಳ ಚಾಟುಗಳು ಅಂತ ಒಂದು ಶಬ್ದ ಬರ್ತದೆ ಅದನ್ನು ಪರ್ಸ್ನಲ್ ಆಗಿ ತಗೊಂಡು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ ಇವತ್ತು ತಾವು ಪ್ರಸಾರ ಮಾಡುತ್ತಿದ್ದಂಗೆ ಯಾವುದೇ ಸರ್ಚ್ ವಾರಂಟ್ ಆಗಿಲ್ಲ ಸರ್ಚ್ ವಾರಂಟ್ ತಗೊಂಡು ಬಂದಿಲ್ಲ ಒಂದು ಪ್ರಕರಣ ದಾಖಲಾದ ಮೇಲೆ ನೆಕ್ಸ್ಟ್ ಪ್ರೊಸೀಜರು ಮಾಜರ್ ಮಾಡಬೇಕು ಸ್ಥಳ ಮಾಜರ್ ಮಾಡೋದಕ್ಕೆ ಬಂದಿದ್ರು ಅದಕ್ಕೆ ಅದರ ಸಂಬಂಧಪಟ್ಟಂತ ಇದ್ರು ಇಲ್ಲಿ ನನಗೆ ಈ ನೋಡ್ತಾ ಇದ್ದೆ ನಾನು ಬೆಳಗ್ಗೆಯಿಂದನೇ ಇದ್ದೆ ಎಫ್ ಎಸ್ ಎಲ್ ಅವರು ತುಂಬಾ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ ಆ ಇಕ್ವಿಪ್ಮೆಂಟ್ ತಗೊಂಡು ಬಂದು ಆ ಏನು ಎಫ್ ಎಸ್ ಎಲ್ ಕಿಟ್ ತಗೊಂಡು ಬಂದು ಇಬ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಬೇಸರ ಯಾಕೆ ಆಗ್ತಾ ಆಯ್ತು ಅಂತ ಹೇಳಿದ್ರೆ ಅದನ್ನೆಲ್ಲ ನೋಡಿದರೆ ಹದಿಮೂರು ವರ್ಷದ ಹಿಂದೆ ಆನೆ ಮಾವತ ಪ್ರಕರಣ ಆದಾಗ ಎರಡು ಹೆಣ ಬಿದ್ದಿದೆ ಒಂದೇ ಒಂದು ಎಫ್ ಎಸ್ ಎಲ್ ಅವರು ಅಲ್ಲಿ ಬರಲಿಲ್ಲ ಒಂದು ಫಿಂಗರ್ ಪ್ರಿಂಟ್ ಸದ್ಯಕ್ಕೆ ತಗೊಳ್ಳಿಲ್ಲ ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ ಇಲ್ಲಿ ಒಂದು ಫೇಕ್ ಸುಳ್ಳು ಕೇಸ್ ಹಾಕಿ ಒಂದು ಸುಳ್ಳು ಕೇಸ್ ಹಾಕಿ ಆ ಕೇಸಿನ ಪಂಚನಾಮೆ ಮಾಡೋದ್ರ ಸಲುವಾಗಿ ಒಂದು ಎಫ್ ಎಸ್ ಎಲ್ ಟೀಮೇ ಬಂದಿದೆ ಯಾಕೆ ಅಂದ್ರೆ ನಾವು ತಕರಾರು ಮಾಡುವಂಗಿಲ್ಲ ಬಂದಿದ್ದಾರೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ನೀಟಾಗಿ ಮಾಡಿದ್ದಾರೆ ನಾನು ಅದೇ ಕೇಳಿದೆ ಅವ್ರಿಗೆ ಅಲ್ಲಿ ಎಫ್ ಎಸ್ ಎಲ್ ಅವ್ರಿಗೂ ಕೇಳಿದೆ ನೋಡಿ ಇಷ್ಟೊಂದು ಪ್ರೊಫೆಷನಲ್ ಆಗಿ ಮಾಡಿದ್ರಿ ಈ ಸುಳ್ಳು ಕೇಸನ್ನ ಹನ್ನೆರಡು ವರ್ಷದ ಹದಿಮೂರು ವರ್ಷದ ಹಿಂದೆ ಆನೆ ಮಾವತನ ಡಬಲ್ ಮರ್ಡರ್ ಕೇಸ್ ನಲ್ಲಿ ರುಬ್ಬುಗೊಂಡು ಜಜ್ಜಿದ ಅಲ್ಲೇ ಬಿದ್ದಿದೆ ಬ್ಲಡ್ ಸ್ಟೇನ್ ಇದ್ದೇ ಬಿದ್ದಿದೆ ಅದನ್ನು ಮಾಡಲಿಲ್ಲ ಅಂತ ಹೇಳಿ ಅದು ಬೇಜಾರಾಯ್ತು ಅದ್ರ ಸಲುವಾಗಿ ಅದೇನಿದೆ ಒಂದು ಫಾರ್ಮಾಲಿಟೀಸ್ ಮಾಡ್ಕೊಂಡು ಹೋಗಿದ್ದಾರೆ ಯಾವುದೇ ರೀತಿಯಾದಂಥ ತಾವು ಹೇಳ್ದಂಗೆ ಅಪಪ್ರಚಾರಕ್ಕೆ ಸಂಬಂಧಪಟ್ಟಂತದ್ದು ಏನು ಕೂಡ ಇದರಲ್ಲಿ ಇಲ್ಲ ಆಮೇಲೆ ಏನು ಕೂಡ ಅದರಲ್ಲಿ ಅವ್ರಿಗೆ ಸಿಕ್ಕಿಲ್ಲ ಅಲ್ಲಿ ಅದ್ರ ಬಗ್ಗೆ ಚರ್ಚೆನೂ ಕೂಡ ಆಗಿಲ್ಲ ನಾನು ನಿಮಗೆ ವಿನಂತಿ ಮಾಡ್ಕೊಳ್ಳೋದು ಈ ಸುಮ್ಮನೆ ಅಪಪ್ರಚಾರ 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 ಅನ್ನೋದೇ ಒಂದು ಅಪಪ್ರಚಾರ ಷಡ್ಯಂತ್ರ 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 ಅಂತ ಇದ್ರೆ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ ಸೊ ಹೀಗಾಗಿ ದಯವಿಟ್ಟು ಏನಿದೆ ವಾಸ್ತವ ಇದ್ದಿದ್ದನ್ನು ತಾವು ಪ್ರಸಾರ ಮಾಡಿ ಅಂತ ನಾನ್ ವಿನಂತಿ ಮಾಡ್ತೀನಿ ಅದು ಗೊತ್ತು ಆಮೇಲೆ ನೋಡಿ ಇದು ತಮಗೂ ಕೂಡ ಒಂದು ದಿನ ಈ ಪರಿಸ್ಥಿತಿ ಬರ್ತದೆ ತಾವು ತಾವು ವರದಿಗಾರ ಇವತ್ತು ಅವರು ಸೀಜ್ ಮಾಡಿದ್ದೇನು ಕ್ಯಾಮ್ರಾ ಸೀಜ್ ಮಾಡಿದ್ದಾರೆ ಕ್ಯಾಮರಾ ಸೀಜ್ ಮಾಡಿದ್ದಾರೆ ಅದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಒಬ್ಬ ಪತ್ರಕರ್ತ ಸತ್ಯವನ್ನ ಬರೆದ್ರೆ ಅವನ ಪೆನ್ ಸೀಜ್ ಮಾಡಿದ್ರೆ ಹೆಂಗಿರ್ತದೆ ಅವನು ಪೆನ್ ಪೇಪರ್ ಸೀಜ್ ಮಾಡಿದ್ರೆ ಇವತ್ತು ಇಲ್ಲ ಮತ್ತೆ ಏನಾದ್ರೂ ಬಂದ್ರೆ ನಾವು ಸಹಕಾರ ಮಾಡ್ತೀವಿ ಆತರ ಏನಿಲ್ಲ ಸರ್ ಯಾವುದೇ ಒಂದು ಇದನ್ನಾದ್ರೂ ಕೂಡ ಮನೆಗೆ ಹೋಗಿ ಅಥವಾ ಇದ್ದಂತ ಜಾಗಕ್ಕೆ ಹೋಗಿ ಸೀಸರ್ ಪಂಚನಾಮ ಮಾಡೋದು ಅಥವಾ ಪಂಚನಾಮೆ ನನ್ನೂ ಕೂಡ ನಾನು ಯಾಕೆ ಬಂದಿದ್ದೆ ಅಂತ ಹೇಳಿದ್ರೆ ಯಾಕಂದ್ರೆ ಯಾರು ಇದ್ದಿದ್ದಿಲ್ಲ ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು ಯಾಕಂದ್ರೆ ನನ್ನ ಸ್ನೇಹಿತ ಅವನು ಅವನು ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ ಅವ್ನು ನನ್ನ ಸ್ನೇಹಿತ ಹಿಂಗಾಗಿ ನಾನು ಪಂಚನಾಮೆಗೆ ಏನಾದ್ರು ಅವಶ್ಯಕತೆ ಇರಬಹುದು ಅಂತ ಹೇಳಿ ನಾನು ಬಂದಿದ್ದೆ ಸೊ ಆ ಪ್ರಕ್ರಿಯೆ ಎಲ್ಲ ಮುಗಿದಿದೆ ನೀಟಾಗಿ ಮುಗಿದಿದೆ ಸರ್ ಅದರಲ್ಲಿ ಒಂದು ಯುದ್ಧದ ಟ್ಯಾಂಕ್ ಇತ್ತು ಆ ಯುದ್ಧದ ವಿಮಾನ ಇತ್ತು ಅದನ್ನು ತಗೊಂಡು ಹೋಗಿದ್ದಾರೆ ಕಂಪ್ಯೂಟರ್ ಕಂಪ್ಯೂಟರ್ ಹಾರ್ಡ್ ಡಿಸ್ಕ್ ಏನೋ ತಗೊಂಡು ಹೋಗಿದ್ದಾರೆ ಚೆಕ್ ಮಾಡಿ ತಗೊಂಡು ಕ್ಯಾಮ್ರಾ ಸರ್ ಕ್ಯಾಮ್ರಾ ಮತ್ತೆ ಕಂಪ್ಯೂಟರ್ ಕ್ಯಾಮ್ರಾ ಇತ್ತ ತಕ್ಷಣ ಯೂಟ್ಯೂಬರ್ ತಾವು ಕೂಡ ಈ ಟಿವಿ ಚಾನೆಲ್ ನಲ್ಲಿ ಅದನ್ನ ಕಂಪ್ಯೂಟರ್ ನಲ್ಲಿ ಹಾಕಿನೇ ಎಡಿಟಿಂಗ್ ಮಾಡ್ತಾರೆ ಪ್ರಮುಖವಾಗಿರುವಂತಹ ಆರೋಪ ಏನಂತ ಹೇಳಿದ್ರೆ ಮೂಲಕ ಇಲ್ಲ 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 ಅದೇ ಅದೇ ಸುಳ್ಳು ಸುದ್ದಿ ಸುಳ್ಳು ಸುದ್ದಿ ಹರಿಸ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಸುಳ್ಳು ಯಾವ್ದು ಸುಳ್ಳು ಪ್ರಚಾರ ಖಂಡಿತ ಇಲ್ಲ ಮಾಡಿರೋದೆಲ್ಲ ನಿಜ ಅಂತ ಹೇಳ್ತೀನಿ ಖಂಡಿತ ಅವ್ರ ಏನ್ ಮಾಹಿತಿ ಇದೆ ಅದೆಲ್ಲವೂ ಕೂಡ ಈಗ ಎಸ್ಐಟಿ ಕೂಡ ತನಿಖೆ ಮಾಡ್ತಾ ಇದಾರಲ್ಲ